ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಿರಂತರ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋ ಅಲ್ಲಿ ಮಳೆಗಾಲದಲ್ಲಿ ಎಕ್ಸ್ಪೆಷಲಿ ನವಂಬರ್ ಡಿಸೆಂಬರಲ್ಲಿ ಈ ಟೊಮೊಟೊಗೆ ಬರುವಂತಹ ಮೇಜರ್ ರೋಗ, ಅದರ ನಿಯಂತ್ರಣ ಹೇಗೆ ತರಬೇಕು ಅಂತ ಹೇಳ್ತೀನಿ. ನೀವು ನೋಡ್ಬೋದು, ಇದು ಆಲ್ಮೋಸ್ಟ್ ನಾನು 6 ಫೀಟ್ ಇದ್ದೀನಿ, ನನಗಿಂತ ಅರ್ಧ ಅಡಿ ಹೈಟ್ ಇದೆ, 6.5 ಹೈಟ್ ಬೆಳೆದಿದೆ. ಇದು ವೆರೈಟಿ ಬಂದುಬಿಟ್ಟು ಗಂಗೋತ್ರಿ ಅಂತ, ಗಂಗೋತ್ರಿ ಸೀಡ್. ನಾನು ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ವಿಡಿಯೋ ಅಲ್ಲಿ. ಎಸ್, ನಾವು ಇದುವರೆಗೂ ಒಂದು 4 ಕಟ್ಟಿಂಗ್ ಆಗಿದೆ. ಮೊನ್ನೆ ಜಡಿ ಮಳೆ ಒಂದು ವಾರ ಕಂಟಿನ್ಯೂಸ್ ಬಿದ್ದಿದ್ದರಿಂದ ಈ ಥರ ಕಾಯೆಲ್ಲ ಉದುರ್ತಾ ಇದೆ. ಸೊ ಇದು ಬಂದ್ಬಿಟ್ಟು ತೋಟ ರೋಗ ಅಂತ. ಮೇಜರ್ಲಿ ನೋಡಿ, ಈ ಅರ್ಧಕ್ಕಿಂತ ಕೆಳಗಡೆ ಅಂದರೆ ಮುಕ್ಕಾಲು ಭಾಗ 75% ಹಣ್ಣೆಳೆ ಥರ ಬಂದುಬಿಟ್ಟು ಈ ಕ್ಲೈಮೇಟ್ ರಾತ್ರಿ ಬೆಳಗ್ಗೆ 10-11 ಗಂಟೆವರೆಗೂ ವಿಪರೀತ ಮಂಜು ಬೀಳುತ್ತೆ. ಮತ್ತು ಒಂದು ಕಂಟಿನ್ಯೂಸ್ 7-8 ದಿನದಿಂದ ಈ ಮೋಡ ಮುಸುಕಿದ ವಾತಾವರಣ, ಜಡಿ ಮಳೆ ಬರೋದು ಈ ಥರ ಇದ್ದಿದ್ದರಿಂದ ಅಂಗಮಾರಿ ರೋಗ, ಇದರಲ್ಲಿ ಅರ್ಲಿ ಬ್ಲೈಟು ಲೇಟ್ ಬ್ಲೈಟ್ ಅಂತ ಬರುತ್ತೆ. ನಾವು ಒಳ್ಳೊಳ್ಳೆ ಔಷಧಿಗಳು ಹೊಡೆದ್ವಿ, ಆದ್ರೂ ನಮಗೆ ಈ ಕಂಟಿನ್ಯೂಸ್ ಮಳೆ ಬಿದ್ದಿದ್ದರಿಂದ ಕಂಟ್ರೋಲ್ಗೆ ಬರಲಿಲ್ಲ. ಒಂದು 75% ಬಂದಿದೆ. ಬಟ್ ಏನು ಅಂತಂದರೆ ಈ ಮೇಲೆ ಚಿಗುರು, ಈ ಹೂವು, ಈ ಪಿಂದೆ ಇದೆಲ್ಲ ಇರೋದ್ರಿಂದ ಮೇಲ್ಗಡೆ ಚಿಗುರು ಇರೋಷ್ಟು ದಿನ ಕೆಳಗಡೆ ನಮಗಿರೋ ಕಾಯಿ ಕ್ವಾಲಿಟಿ ಬರುತ್ತೆ, ಇಲ್ಲ ಅಂದರೆ ಅದು ಕೂಡ ಬರಲ್ಲ, ಕ್ವಾಲಿಟಿ ಬರಲ್ಲ. ಸೊ ಅಂಗಮಾರಿಗೆ ಯಾವ ಥರ ಅದು ಸ್ಪ್ರೇಸ್ ಮಾಡಬೇಕಂತಂದರೆ ನಮಗೆ ಈ ಮೊದಲು ಶಕ್ತಿನಂತಿತ್ತು, ಇವಾಗ ಶಕ್ತಿನ ಸಿಗ್ತಿಲ್ಲ. ಅದು ಇದ್ದಿದ್ರೆ ತುಂಬ ಒಳ್ಳೆಯದು ರಿಸಲ್ಟ್ ಬರ್ತಾಯಿತ್ತು. ಈ ಬೇಯರ್ ಅವ್ರದ್ದು ಮೆಲೋಡಿ ಅಂತ ಬರುತ್ತೆ ಇವಾಗ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಲೇಟ್ ಬ್ಲೈಟ್ಗೆ. ಅಂದರೆ ಈ ಆಲೂಗಡ್ಡೆಯಲ್ಲಿ ಬರುತ್ತಲ್ವ, ಆಲೂಗಡ್ಡೆ ರೋಗ ಅಂತ, ಎಲೆಗಳು ಸುತ್ತೋಗೋದು ಒಂದೇ ರಾತ್ರಿಗೆ, ಅದು ಆರೋಗ್ಯಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಮೆಲೋಡಿ. ಮತ್ತು ಇನ್ನೊಂದು ಕಾಂಬಿನೇಷನಲ್ಲಿ ನಾವು ಸ್ಪ್ರೇ ಮಾಡ್ಕೋಬೋದು ಈ M45, ಅಂದರೆ ಅದರಲ್ಲಿ ಮ್ಯಾಂಕೋಸಿಬ್ ಇರುತ್ತೆ, ಕರ್ಜೆಟ್ಟು, ಆಕ್ರೋಬ್ಯಾಟು, ಈ ಮೂರು ಕಾಂಬಿನೇಷನ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು. ಮತ್ತು ಕೊಸೈಡು ಕರ್ಜೆಟ್ಟು ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡ್ಬೋದು, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಇನ್ನೊಂದು ಕಾಂಬಿನೇಷನ್ M45 ಜಟಾಯಿ ಅಂತ ಬರುತ್ತೆ, ಇದನ್ನು ಸ್ಪ್ರೇ ಮಾಡ್ಬೋದು. ನಮ್ಗೆ ಅದರಲ್ಲೂ ರಿಸಲ್ಟು ಈ ಕಪ್ಪು ಮಚ್ಚೆ, ಈ ಕಾಯಿ ಉದುರೋದು, ಈ ಡೋನಿ ಮತ್ತು ಈ ಬ್ಲೈಟು ಇದೆಲ್ಲ ಕಂಟ್ರೋಲ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಸ್ವಲ್ಪ ಕಾಸ್ಟ್ಲಿ ಚೆನ್ನಾಗಿರುತ್ತೆ ಸಿಂಜೆಂಟ ಅವ್ರದ್ದು ಒರೊಂಡಿಸ್ ಅಲ್ಟ್ರಾ ಅಂತ. ಅದು ಪೌಡ್ರ್ ಫಾರ್ಮೇಷನಲ್ಲಿರಲ್ಲ, ಆಯಿಲ್ ಫಾರ್ಮೇಷನ್ ಇರುತ್ತೆ. ಒರೊಂಡಿಸ್ ಅಲ್ಟ್ರಾ, ಅದ್ರ ಜೊತೆಗೆ M45, ಝ್ಯಾಂಥೋನಿಲ್, ಈ ಮೂರು ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡ್ಬೋದು. ಝ್ಯಾಂಥೋನಿಲ್ ಏನಕ್ಕಪ್ಪ ಅಂತಂದರೆ ರೋಗ ನಿರೋಧಕ ಶಕ್ತಿ ಪ್ಲ್ಯಾಂಟ್ಸಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡುತ್ತೆ. ಮತ್ತು ಈ ಡಿಸೀಸು ಒಂದರಿಂದ ಇನ್ನೊಂದಕ್ಕೆ ಸ್ಪ್ರೆಡ್ ಆಗೋದಕ್ಕೆ ಕಂಟ್ರೋಲ್ ಮಾಡುತ್ತೆ ಝ್ಯಾಂಥೋನಿಲ್. ಇದು ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಒರೊಂಡಿಸ್ ಅಲ್ಟ್ರಾ, M45, ಝ್ಯಾಂಥೋನಿಲ್ ಈ ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡ್ಬೋದು. ಮತ್ತು ಈ ಬೇಯರ್ ಅವ್ರದ್ದು ಇನ್ನೊಂದಿದೆ ಲಿಕ್ವಿಡ್ ಫಾರ್ಮೇಷನ್ನು ಇನ್ಫಿನಿಟೋ ಅಂತ, ಅದರ ಮೇಲೆ ಆಮೆ ಇರುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ, ತುಂಬ ಕಾಸ್ಟ್ಲಿ ಅದು ಇನ್ಫಿನಿಟೋ. ಸೊ ಈ ಥರ ಸ್ಪ್ರೇಸು ಮ್ಯಾಂಕೋಸಿಬ್ಬು, ಮೆಟ್ಲಾಕ್ಸಿಲ್ಲು ಈ ಥರ ಇರೋವೆಲ್ಲ ಸ್ಪ್ರೇ ಮಾಡಿಕೊಂಡ್ರೆ ನಮ್ಮ ಕಪ್ಪು ಮಚ್ಚೆ ಕಂಟ್ರೋಲ್ ಆಗುತ್ತೆ. ಇದರ ಜೊತೆಗೆ ನಮಗೆ ಊಜಿ ಬರುತ್ತೆ. ಈ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ವಿಪರೀತ ಊಜಿ ಇರೋದ್ರಿಂದ ನಾವೇನು ಮಾಡ್ಕೋಬೇಕಂತಂದರೆ ಊಜಿ ಔಷಧಿ ಕಿಂಗ್ ಡಾಕ್ಸ್ ಆಗ್ಬೋದು, ಮತ್ತು ಈ ಕಾರ್ ಟಾಪು ಈ ಥರವೆಲ್ಲ ಇರುತ್ತೆ ಊಜಿ ಔಷಧಿಗಳು, ಮಿಕ್ಸ್ ಮಾಡಿಕೊಂಡು ಹೊಡಿಬೇಕಾಗುತ್ತೆ. ಸ್ಪ್ರೇ ಮಾಡಿದ್ರೆ ನಾವು every 4 days 5 days weekly ಒಂದು ಸ್ಪ್ರೇ ಕೊಡ್ತಾಯಿದ್ರೆ ರಿಸಲ್ಟ್ ಇರುತ್ತೆ. ಇವಾಗ ಸಾಧಾರಣವಾಗಿ ರೇಟ್ ಇದೆ ಒಂದು 300 ರೂಪಾಯಿಂದ 600 ರೂಪಾಯಿವರೆಗೂ. ಆದ್ರೂ ಈ ಮಳೆಗಾಲದಲ್ಲಿ ವಿಪರೀತ ರೋಗಗಳು. ಹಣ್ಣೇನೋ ಕ್ವಾಲಿಟಿ ಚೆನ್ನಾಗಿದೆ. ಇದು ಮಾರ್ಕೆಟಲ್ಲಿ ಇವಾಗ 400 450 ರೂಪಾಯಿ ಹೋಗ್ತಿದೆ 15 kg box. ಈ ಬ್ಲೈಟ್ಗೆ ಇನ್ನೂ ಯಾವುದಾದ್ರೂ ಕಾಂಬಿನೇಷನ್ಸ್ ಇದ್ದರೆ ನೀವು ಕಮೆಂಟ್, ದಯವಿಟ್ಟು ಇನ್ನೂ ಒಳ್ಳೆಯ ಔಷಧಿಗಳಿದ್ದರೆ ಕಮೆಂಟ್ ಮಾಡಿ, ರೈತರಿಗೆಲ್ಲ ಯೂಸ್ ಆಗುತ್ತೆ. ಧನ್ಯವಾದ ಸ್ನೇಹಿತರೆ ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ. Thank you.